ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ, ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಶುಭೋದಯ. ಎಲ್ಲರೂ ಏನು ಮಾಡಾಕತ್ತೀರಿ? ಎಲ್ಲರೂ ಆರಾಮಿದ್ದೀರಿ? ನಾವಂತೂ ನಿಮ್ಮ ಪ್ರೀತಿ ಸಪೋರ್ಟಿಂದ ಸದಾ ಆರಾಮಿದೀವಿ ನೋಡ್ರಿ. ಈ ಉತ್ತರ ಕರ್ನಾಟಕ ಮಂದಿ ಯಾವಾಗಲೂ ಆರಾಮ ಇರ್ತೀವಿ. ಯಾಕೆ ಉತ್ತರ ಕರ್ನಾಟಕದ ಮಂದಿ ಅಂದರೆ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ರೆಡಿ ಆಗೀನಿ. ಹೆಂಗಾಗೀನಿ ರೀ? ಚಲೋ ಕಾಣಿಸ್ತಲಾಕತ್ತೀನೋ ಏನಿಲ್ಲೋ ಅಂತಂದು ಕಮೆಂಟ್ ಮಾಡೋ ಒಂದು ಕಮೆಂಟ್ ಹೇಳ್ರಿ ಪ್ಲೀಸ. ಚಲೋ ಕಾಣಿಸ್ಲಾಕತ್ತೀನಿಲ್ಲೋ ಅಂತಂದು. ಯಾಕಂದ್ರೆ ಹಿಂಗೆ ಯಾಕೆ ರೆಡಿ ಆಗಿನಂತ ಅನ್ಕೋಬೇಕು. ಏನಪ್ಪ ವಿಡಿಯೋ ಲಾಗ್ ಮಾಡ್ಲಕ್ಕ ಈ ರೀತಿ ರೆಡಿಯಾಗಿ ಬಂದಾಳ ಅನ್ನೋದು ತಿಳ್ಕೊಬೇಡ್ರಿ. ಇವತ್ತು ನಾನು ಸ್ವಲ್ಪ ವಿಡಿಯೋಸ್ ಮಾಡಿದೆ, content videos, comedy videos, songs ಮಾಡಿದೆ ನಾನು. ಅದಕ್ಕೋಸ್ಕರ ರೆಡಿ ಆಗಿದ್ನಿ. ಅದನ್ನ ರೆಡಿ ಆಗಿದ್ನಿ. ಅದ್ರಾಗ ಇನ್ನೊಂದು ಖುಷಿ ಸಮಾಚಾರ ಹೇಳ್ಬೇಕಂತಂದು ರೆಡಿ ಆಗಿದ್ನಿಲ್ಲ, ಹೆಂಗಾದ್ರೂ ಹಂಗೆ ಬಂದ್ಬಿಟ್ಟಿನಿ ರೀ. ಹೆಂಗೆ ಕಾಣಿಸ್ಲಾಕತ್ತೀನಿ? ಉತ್ತರ ಕರ್ನಾಟಕ ಸ್ಟೈಲು ಚೆನ್ನಾಗಿ ಕಾಣಿಸ್ಲಾಕತ್ತೀನಿ? ಒಂದು ಕಮೆಂಟ್ ಹಾಕಿಬಿಡ್ರಿ ಹಂಗೆ ಚೆನ್ನಾಗಿ ಕಾಣ್ಲಾಕತ್ತಿದ್ರೆ. ಯಾರ್ಯಾರು ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ನೋಡ್ತಿರ್ತಿರಲ್ಲ, ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಲೈಕ್ ಕಮೆಂಟ್ ಶೇರ್ ಮಾಡಿರಿ. ಮತ್ತು ಆಲ್ರೆಡಿ ನನಗೆ ಸಬ್ಸ್ಕ್ರೈಬ್ ಆಗಿರಲ್ಲ ಅವ್ರಿಗೆಲ್ಲ ತುಂಬ ಧನ್ಯವಾದಗಳು. ಸದಾ ಯಾವಾಗಲೂ ಇದನ್ನೇ ಹೇಳ್ತೀನಿ ನಾನು, ಯಾಕಂದರೆ ನನಗೊಂಥರ ಖುಷಿ ಇದ್ರೊಳಗೆ. ಹಾಂ, ಖುಷಿ ಅಂದ ತಕ್ಷಣ ನೆನಪಾಯಿತು, ನಾನೊಂದು ಖುಷಿ ಸಮಾಚಾರನ ಹೇಳಕ್ಕೆ ಬಂದೀನಿ. ಆಲ್ರೆಡಿ ನಿಮ್ಗೆ ತಮ್ನೇಲ್ ನೋಡ್ರೆ ನಂಗೆ ಗೊತ್ತಾಗ್ಬಿಡ್ತದೆ ಯಾವ ಟಾಪಿಕ್ ಮಾತಾಡ್ಲಕ್ಕೆ ಬಂದಿರ್ತಾರೆ ಇವರು ಅಂತಂದು ಗೊತ್ತಾಗ್ಬಿಡ್ತದೆ. ನನ್ನ ಖುಷಿಗೆ ಕಾರಣ ಆದ ವ್ಯಕ್ತಿ ಯಾರಂದ್ರೆ ಕನ್ನಡ ಕ್ರಿಯೇಟರ್ ಗೈಡ್ ಅಂತ ತಂದ ಯೂಟ್ಯೂಬ್ನ್ಯಾಗೂ ಅದಾರು ಅವರು. ಅವ್ರು ಕನ್ನಡ ಕ್ರಿಯೇಟರ್ ಗೈಡ್ ಅಂತ ಸರ್ಚ್ ಮಾಡಿರಿ, ಅವ್ರು ಬಂದೇ ಬರ್ತಾರೆ, ಸಿಕ್ಕೇ ಸಿಗ್ತಾರೆ. ಮತ್ತು ಇನ್ಸ್ಟಾಗ್ರಾಮ್ ಒಳಗೂ ಅದಾರು. ಆ ಸರ್ಗೆ ನಾನು ತುಂಬ ಧನ್ಯವಾದಗಳು ಹೇಳ್ತೀನಿ. ಈಗ ವಿಷಯಕ್ಕೆ ಬರ್ತೀನಿ. ನಂದು ಯೂಟ್ಯೂಬ್ ಮಾನಿಟೇಷನ್ ಆಯಿತು, ಅಂದ್ರೆ ಹಾಫ್ ಮಾನಿಟೇಷನ್ ಆಯಿತು, ಫುಲ್ ಏನಾಗಲಿಲ್ಲ ರೀ, ಹಾಫ್ ಮಾನಿಟೇಷನ್ ಆಯಿತು. ಹಾಫ್ ಮಾನಿಟೇಷನ್ ಆದಾಗ ನಾನು ಬಂದ ತಕ್ಷಣ, ಅಪ್ಲೈ ಬಂದ ತಕ್ಷಣ ಫುಲ್ ಖುಷಿಯಾಗಿ ನಾನು ನನ್ನ ಮಗ ಸೇರಿ ಅಪ್ಲೈ ಕ್ಲಿಕ್ ಮಾಡಿದೆ. ಅಪ್ಲೈ ಕ್ಲಿಕ್ ಮಾಡಿ ಮಿಸ್ಟೇಕ್ ಮಾಡಿಬಿಟ್ಟಿರಿ. ನಮ್ಮ ಯಜಮಾನ್ರದ್ದು ಬತ್ತು ಗುರು ಶಿವಪ್ಪ ಅಂತಂದು ಆಲ್ರೆಡಿ ನಿಮಗೆ ಹೇಳಿದ್ದೀನಿ ನಾ ಒಂದ್ಸರಿ. ಗುರು ಶಿವಪ್ಪ ಬತ್ತು, ಇಂಡಿವಿಜುವಲ್ ಬತ್ತು, ಎಲ್ಲ ಕ್ಲಿಕ್ ಮಾಡಿ ಎಲ್ಲ ಕೊಟ್ಟಿವ್ರಿ. ಒಂದು 4 ದಿವ್ಸ ಕಳೀತು, 5 ದಿವ್ಸ ಕಳೀತು. ಹಿಂಗೆ ಕಳೆದ ತಕ್ಷಣ ಒಂದು ವಾರ ಆದ ನಂತರ ರಿಜೆಕ್ಟ್ ಅಂತ ಬಂದುಬಿಡ್ತ್ರಿ. ರಿಜೆಕ್ಟ್ ಅಂತ ಬಂದ ತಕ್ಷಣ ನನಗೆ ಫುಲ್ ಬೇಜಾರಾಗಿಬಿಡ್ತ್ರಿ. ಭಾಳ ಕಟ್ ಬೇಜಾರಾಗಿ ನಾನು ಹಂಗೆ ಬೇಜಾರಾಗಿ ಕೂತ್ಬಿಟ್ಟೆ. ಏನು ಮಾಡೋದು ಏನು ಮಾಡೋದು ತನ್ನುವಾಗ ಅದು ನನ್ನ ಫ್ರೆಂಡ ಸಜೆಸ್ಟ್ ಮಾಡಿದ್ಲು, ಅಮರ್ ಭಾಗ್ಯ ನನ್ನ ಫ್ರೆಂಡ, ಅವಳು ಸಜೆಸ್ಟ್ ಮಾಡಿದ್ಲು, ಕನ್ನಡ ಕ್ರಿಯೇಟರ್ ಗೈಡ್ ಅಂತಂದು ಸರ್ ಅದಾರ ಅವರು, ನಿನಗೆ ಏನೇ ಪ್ರಾಬ್ಲಮ್ ಇದ್ದರು ಯೂಟ್ಯೂಬ್ದೊಳಗೆ ಏನೇ ಸಮಸ್ಯೆ ಇದ್ರೂ ಎಲ್ಲ ಸಾಲ್ವ್ ಮಾಡಿಕೊಡ್ತಾರೆ ಅಂತ ಹೇಳ್ರಿ. ಹಂಗೆ ಅದಾರ ಸರ್. ನಿಜ ಹೇಳ್ಬೇಕಂದ್ರೆ ನಮಗೆ ಯೂಟ್ಯೂಬ್ ಒಳಗೆ ಏನೇ ಸಮಸ್ಯೆ ಇದ್ದರೂ ನಾವು ಎಂಥ ಇದ್ರೊಳಗೆ ಇದನ್ನು ಮಾಡಿದ್ರು, ತಪ್ಪು ಮಾಡಿದ್ರು ಅದನ್ನು ಕ್ಲಿಯರ್ ಮಾಡಿ ನಮ್ದು ಯೂಟ್ಯೂಬ್ ಒಂದು ಮಾನಿಟೇಷನ್ ಆಗುವ ಮಟ್ಟಿಗೆ ಹೆಲ್ಪ್ ಮಾಡ್ತಾರೆ ಸರ್. ನಮ್ದು ಮಲ್ಟಿಪಲ್ ಅಕೌಂಟ್ ಗೂಗಲ್ ಆ್ಯಡ್ಸೆನ್ಸ್ ಕ್ರಿಯೇಟ್ ಆಗಿಬಿಟ್ಟಿತ್ತು. ಮಲ್ಟಿಪಲ್ ಅಕೌಂಟ್ಲೆ ಗೂಗಲ್ ಆ್ಯಡ್ಸೆನ್ಸ್ ಕ್ರಿಯೇಟ್ ಆಗಿಬಿಟ್ಟಿತ್ತು ರೀ. ಅದಕ್ಕೋಸ್ಕರ ನನ್ನ ಅಕೌಂಟ ರಿಜೆಕ್ಟ್ ಆಗಿಬಿಟ್ಟಿತ್ತು. ಇವ್ರು ಏನೋ ಇದನ್ನ ಮಾಡ್ಲಾಕತ್ತಾರೋ ಅಥವಾ ತಂದು ಯೂಟ್ಯೂಬ್ದವ್ರಿಗೆ ಗೊತ್ತಾಗಿ ಯೂಟ್ಯೂಬ್ದವ್ರು ಇವ್ರು ಏನೋ ಮಿಸ್ಟೇಕ್ ಮಾಡ್ಲಾಕತ್ತಾರ ಅಂತ ಅನ್ಕೊಂಡ್ರಿ ನಮ್ಮ ಅಕೌಂಟ ರಿಜೆಕ್ಟ್ ಮಾಡಿಬಿಟ್ರು ಅವರು. ಮಲ್ಟಿಪಲ್ ಅಕೌಂಟ್ಲೆ ಗೂಗಲ್ ಆ್ಯಡ್ಸೆನ್ಸ್ ಕ್ರಿಯೇಟ್ ಆಗಿಬಿಡ್ತು. ಅವಾಗ ಸರ್ಗೆ ಹೇಳಿದ್ವಿ ನಾವು, ಹಿಂಗೆ ಹಿಂಗಾಗ್ಯದಾರ ಸರ್, ಹಿಂಗಾಗ್ಯದಾರಂಟೆ. ಆಯ್ತಲ್ಲ, ನಿಮ್ಮ ಸಮಸ್ಯೆ ಏನೇ ಇದ್ರೂ ಬಗೆಹರಿಸ್ಕೊಡ್ತೀವಿ ರೀ, ಆಯ್ತಲ್ರಿ, ನಿಮ್ಮ ಜಿಮೇಲ್ ಐಡಿ ಕೊಡಂದ್ರು. ಯಾಕಂದ್ರೆ ಈಗಿನ ಕಾಲದಾಗ ಜಿಮೇಲ್ ಐಡಿ ಕೊಡ್ಲಾಕ ಸ್ವಲ್ಪ ಹೆದರ್ತಾರೆ. ಆದ್ರೆ ನೀವೇನು ಹೆದರೋ ಅವಶ್ಯಕತೆ ಇಲ್ಲ. ನಿಮ್ದು ಯೂಟ್ಯೂಬ್ ಒಳಗೆ ಏನೇ ಪ್ರಾಬ್ಲಮ್ ಆದ್ರೂ ಅವ್ರಿಗೆ ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಿರಿ. ಅವ್ರ ಕಾಂಟ್ಯಾಕ್ಟ್ ಐಡಿ ಇನ್ಸ್ಟಾಗ್ರಾಮ್ ಒಳಗೆ ಕನ್ನಡ ಕ್ರಿಯೇಟರ್ ಗೈಡನ್ ಐತಿ, ಯೂಟ್ಯೂಬ್ ಒಳಗೂ ಅದೇ ರೀತಿ ಐತಿ, ಫೇಸ್ಬುಕ್ ಒಳಗೂ ಅದೇ ರೀತಿ ಐತಿ. ನಿಮ್ದು ಯೂಟ್ಯೂಬ್ ಒಳಗೆ ಏನೇ ಪ್ರಾಬ್ಲಮ್ ಬಂದರೂ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ನಮ್ಮದು ಈ ರೀತಿ ಆದ ತಕ್ಷಣ ಹಿಂಗಾಗೈತೆ ರೀ ಸರ್ ಅಂದ ತಕ್ಷಣ ಕೊಟ್ಬಿಟ್ವಿ ನಾವು. ಅವರು ಇನ್ನೊಂದು ಪ್ಯಾನ್ ಕಾರ್ಡ್ ಬೇರೆದೊಂದು ಪ್ಯಾನ್ ಕಾರ್ಡ್ ಹಾಕ್ಬೇಕು ರೀ, ನಿಮ್ಮ ಅಕೌಂಟ್ಲೆ ಎರಡು ಆಗಿಬಿಟ್ಟಿದ್ದಾವು ಮತ್ತು ಆಗಲ್ಲ, ಮುಂದೆ ಏನಾಗಿ ಸಮಸ್ಯೆ ಆಗ್ಬೋದು, ಅದಕ್ಕೋಸ್ಕರ ಹೊಸದು ಇದ್ಮಟ್ಟೆ ನಮ್ಮ ತಂಗಿದು ಕೊಟ್ಟಿವಿ. ಫೋನ್ ನಂಬರು ಹಾಕಿದ, ಜಿಮೇಲ್ ಐಡಿ ಎಲ್ಲ ಕ್ರಿಯೇಟ್ ಮಾಡ್ಕೊಂಡು ಪ್ಯಾನ್ ಕಾರ್ಡ್ ಕೊಡೋಟಿಗೆ ಅದನ್ನು ಕ್ಯಾನ್ಸಲ್ ಮಾಡಿ ಮತ್ತು ರೀ ಅಪ್ಲೈ ಮಾಡ್ರು. ರೀ ಅಪ್ಲೈ ಮಾಡಿದ ತಕ್ಷಣ ಒಂದು ವಾರ ಆಗಿತ್ತು. ಒಂದು ವಾರ ಆದ ತಕ್ಷಣ ಕಂಗ್ರ್ಯಾಚುಲೇಷನ್ ಅಂತ ತಂದು ಬಂದುಬಿಡ್ತ್ರಿ, ನಮ್ಮ ಯೂಟ್ಯೂಬ್ ಜಿಮೇಲ್ಗೆ ಬಂದುಬಿಡ್ತು. ಅದನ್ನ ನೋಡಿ ನಾನಂತೂ ಫುಲ್ ಖುಷಿಯಾಗಿಬಿಟ್ಟೆ. ಯಾಕಂದ್ರೆ ನಾನು ಭಾಳ ಬೇಜಾರಾಗಿದ್ದೆ, ರಿಜೆಕ್ಟ್ ಆದ ತಕ್ಷಣ ಭಾಳ ಬೇಜಾರಾಗಿದ್ದೆ. ಅದೇನು ಯೂಟ್ಯೂಬ್ ಮಾನಿಟೇಷನ್ ಆಗಿದ್ದು ಬಂತ್ರಲ್ಲ, ಅವಾಗ ಭಾಳ ಖುಷಿ ಆಯ್ತು ನನಗೆ. ಆ ಖುಷಿನ ಈಗ ನಿಮ್ಮೊಂದಿಗೆ ಹಂಚ್ಕೊಳಕ್ಕೆ ಬಂದಿದ್ದೀನಿ ನಾನು. ಯೂಟ್ಯೂಬ್ ಒಳಗೆ ಯೂಟ್ಯೂಬ್ ಮಾಡ್ಬೇಕಂದ್ರೆ ಭಾಳ ಕಷ್ಟ ಪಡ್ಬೇಕು ರೀ. ಅಂದ್ರೆ ಲಾಗ್ಸ್ ಮಾಡಬೇಕು, ಶಾರ್ಟ್ ಮಾಡಬೇಕು. ನಂದು ಶಾರ್ಟ್ದಿಂತ್ರನ ಕೈ ಹಿಡಿ, ಶಾರ್ಟ್ದಿಂತ್ರನ ಸಬ್ಸ್ಕ್ರೈಬರ್ ಆದರು. ಮತ್ತು ಹಾಫ್ ಮಾನಿಟೇಷನು ನಂದು ಶಾರ್ಟ್ದಿಂತ್ರನ ಆಯಿತು. ಇನ್ನು ಲಾಗ್ಸ್ ಮಾಡ್ತಾಯಿದ್ದೀನಿ. ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೇಕು, ಫುಲ್ ಮಾನಿಟೇಷನ್ ಮಾಡ್ಕೋಬೇಕು. ಮುಂದೆ ಅರ್ನಿಂಗ್ ಮಾಡೋದು ಹೆಂಗೆ ನೋಡ್ಲಾಕಾಗ್ತದೆ. ಅಂಕ ತನಕ ನಾನು ನನ್ನ ಖುಷಿಗೋಸ್ಕರ ಶಾರ್ಟ್ ವಿಡಿಯೋ ಹಾಕ್ತೀನಿ, ವಿಡಿಯೋಸ್ ಮಾಡ್ತೀನಿ, ಲಾಗ್ಸ್ ಮಾಡ್ತೀನಿ, ನನ್ನ ಖುಷಿಗೋಸ್ಕರ ಮಾಡ್ತಾ ಇರ್ತೀನಿ ನಾನು. ಮತ್ತು ಅದಕ್ಕೆ ನೀವು ಯಾರ್ಯಾರು ಯೂಟ್ಯೂಬ್ ಚಾನಲ್ ಒಳಗೆ ಏನರೇ ಪ್ರಾಬ್ಲಮ್ ಇದ್ದರೆ ಸರ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ಅವ್ರದ್ದು ಐಡಿ ನನಗೆ ಮೆನ್ಷನ್ ಮಾಡಿರ್ತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ನಿಮ್ದು ಪ್ರಾಬ್ಲಮ್ ಕ್ಲಿಯರ್ ಮಾಡಿಕೊಡ್ತಾರೆ. ಭಾಳ ಜೆನ್ಯೂನ್ ಅದ ಅವ್ರ ಅಕೌಂಟ. ಅವರು ಕೂಡ ಜೆನ್ಯೂನ್ ಅದಾರು. ಯಾವುದೇ ರೀತಿ ಮೋಸ ಇಲ್ಲ ಇದ್ರಾಗ. ಯಾಕಂದ್ರೆ ಈಗಿಂದ ಕಾಲ್ಮಾನ ಗೊತ್ತದ ರೀ, ಕಾಲ್ಮಾನ ಭಾಳ ಸುಮಾರು ಅದಾವ, ಯಾರನ್ನೂ ನಂಬಕ್ಕಾಗಲ್ಲ. ಯಾವ ಟೈಮ್ದಾಗ ಏನಾಗ್ತದೆ ಗೊತ್ತಲ್ಲ. ಜಿಮೇಲ್ ಐಡಿದ ಕೊಡ್ಲಾಕು ಹೆದರ್ತಾರೆ. ಅದ್ರದ ನೀವು ಹೆದರೋ ಅವಶ್ಯಕತೆ ಇಲ್ಲ, ಖಂಡಿತವಾಗಿ ಹೇಳ್ತೀನಿ. ಅದ್ರಾಗ ನಮ್ಮ ಉತ್ತರ ಕರ್ನಾಟಕ ಮಂದಿ ಅಂದ್ರೆ ಹೆಂಗೆ ಗೊತ್ತದಲ್ಲ ನಿಮಗೆ, ಮನಸ್ಸು ಭಾಳ ನಮ್ದು ಫೀವರ, ಮನಸ್ಸು ಭಾಳ ಸ್ವಚ್ಛ ಇರ್ತದೆ ನಮ್ದು ರೀ. ಅದೇ ರೀತಿ ಅವರು ಕೂಡ ಯಾವುದೇ ನಿಮ್ಗೆ ಪ್ರಾಬ್ಲಮ್ ಮಾಡಂಗಿಲ್ಲ ರೀ, ಯಾವುದೇ ರೀತಿ ತೊಂದರೆ ಇಲ್ಲ. ನಿಮ್ದು ಯೂಟ್ಯೂಬ್ ಒಳಗೆ ಏನೇ ಸಮಸ್ಯೆ ಇದ್ರೂ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ನಿಮ್ಗೆ ಮಾನಿಟೇಷನ್ ಪ್ರಾಬ್ಲಮ್ ಇದ್ರೆ ಅದನ್ನು ಅಪ್ಲೈ ಮಾಡಿ ಇದನ್ನು ಮಾಡಿಕೊಡ್ತಾರೆ. ಅಕೌಂಟ್ ಅಮೌಂಟ್ ಬರೋದು ಏನರೇ ಅಂದ್ರೆ ಬ್ಯಾಂಕ್ ಹಾಕೋದ್ರೊಳಗೆ, ಪ್ಯಾನ್ ಕಾರ್ಡ್ ಹಾಕೋದ್ರೊಳಗೆ ಏನರ ಮಿಸ್ಟೇಕ್ ಆಗಿದ್ರೆ ಯೂಟ್ಯೂಬ್ ಒಳಗೆ ಅದನ್ನೂ ಕ್ಲಿಯರ್ ಮಾಡಿಕೊಟ್ಟು ಒಂದು ತಿಂಗಳೊಳಗೆ ನಿಮಗೆ ಪೇಮೆಂಟ್ ಬರಂಗೆ ಮಾಡ್ತಾರೆ. ಒಂದು ತಿಂಗಳೊಳಗೆ ನಿಮ್ಗೆ ಪೇಮೆಂಟ್ ಬರಂಗೆ ಮಾಡ್ತಾರೆ. ಮತ್ತು ನಿಮ್ದು ಐಡಿ ಏನಾದರೂ ನಮಗೆ ಸಬ್ಸ್ಕ್ರೈಬರ್ ಬರುವಲ್ರು, ಆಮೇಲೆ ನಮ್ಮ ಐಡಿ ವಾಚ್ ಅವರ್ ಆಗ್ತಾಯಿಲ್ಲ, ವ್ಯೂಸ್ ಆಗ್ತಾಯಿಲ್ಲ ಅಂತ ಅಂದ್ಕೊಂಡಿದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಅದನ್ನು ಅವ್ರ ಸಮಸ್ಯೆ ಕ್ಲಿಯರ್ ಮಾಡಿಕೊಡ್ತಾರೆ. ಹೆಂಗೆ ಅಕೌಂಟ್ ಇದನ್ನು ಮಾಡಬೇಕು, ಯಾವ ರೀತಿ ಸೆಲೆಕ್ಟ್ ಮಾಡ್ಕೋಬೇಕು, ಕೆಟಗರಿ, ಆಮೇಲೆ ಕಂಟ್ರಿ, ಆಮೇಲೆ ಸೆಟ್ಟಿಂಗ ಯಾವುದೇ ಎಲ್ಲ ರೀತಿ ಹೇಳ್ತಾರೆ ಅವರು. ಎಲ್ಲ ಅವ್ರ ಅಕೌಂಟ್ನಾಗೂ ಅದಾವ್ರು, ನೀವು ವಿಡಿಯೋಸ್ ಹೋಗಿ ನೋಡ್ಬೋದು. ಅವ್ರಿಗೆ ಹೋಗಿ ಮರಿಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಮ್ಮ ಮಂದಿಗೆ ನೀವೇ ಸಪೋರ್ಟ್ ಮಾಡಬೇಕು, ಎಲ್ಲ ನಮಗೂ ಕೂಡ ನೀವೇ ಸಪೋರ್ಟ್ ಮಾಡಬೇಕು. ನಮ್ಮ ಕಡೆ ಮಂದಿ ಬೆಳಿಬೇಕು. <laughs> ಅದೇ ರೀತಿ ನಾನು ನಿಮ್ಗೆ ಹೇಳ್ತೀನಿ, ಯೂಟ್ಯೂಬ್ ಒಳಗೆ ಏನರ ಒಂದು ಮಿಸ್ಟೇಕ್ ಆತಂದ್ರೆ ಇದನ್ನು ಅಕೌಂಟ್ ಮುಂದೆ ತೊಗೊಂಡು ಹೋಗೋದು ಭಾಳ ಬಿರಿ ಆಗ್ತದೆ ರೀ. ಏನೂ ನಾವು ಇದನ್ನು ಮಾಡಬಾರ್ದು, ಅಕೌಂಟ್ ಕ್ರಿಯೇಟ್ ಮಾಡುವಾಗೂ ಏನೂ ಇದನ್ನು ಮಾಡಬಾರ್ದು, ಆಮೇಲೆ ಅಪ್ಲೈ ಮಾಡುವಾಗೂ ಏನೂ ಮಿಸ್ಟೇಕ್ ಮಾಡಬಾರ್ದು ರೀ. ಒಂದು ಏನು ಸಣ್ಣ ಮಿಸ್ಟೇಕ್ ಆದ್ರೂ ಮುಂದೆ ಭಾಳ ದೊಡ್ಡ ಪ್ರಾಬ್ಲಮ್ ಆಗಿಬಿಡ್ತಾವೆ. ಆದ್ರೆ ನಂದು ಪ್ರಾಬ್ಲಮ್ ಆಗಿ ನಾನು ಆ ಪ್ರಾಬ್ಲಮ್ ಕ್ಲಿಯರ್ ಮಾಡ್ಕೊಂಡು ತಿರುಗಿ ಈಗೆಲ್ಲ ನಮ್ಮ ಮೆಂಬರ್ಶಿಪ್, ಶಾಪಿಂಗ್, ಆಮೇಲೆ ಸೂಪರ್ thanks ಎಲ್ಲ ಬಂದುಬಿಟ್ಟಿದ್ದಾವೆ ರೀ. ಇದು ನನಗೆ ಭಾಳ ಖುಷಿ ಆಗ್ತದೆ ಯೂಟ್ಯೂಬ್ ಒಳಗೆ. ಅಂದ್ರೆ ಹಾಫ್ ಮೊನಿಟೇಷನ್ ಆದ್ರೆ ಇಟ್ಟು ಬರ್ತದೆ, ಫುಲ್ ಮೊನಿಟೈಸೇಷನ್ ಆದ್ರೆ ನಾವು ಹೆಂಗೆ ಬಿಡ್ತೀವಲ್ಲ ವಿಡಿಯೋಸ್ ಮೇಲೆ, ಶಾರ್ಟ್ ವಿಡಿಯೋಸ್ ಮೇಲೆ, ಲಾಗ್ಸ್ ಮೇಲೆ ಅರ್ನಿಂಗ್ ಸ್ಟಾರ್ಟ್ ಆಗಿಬಿಡ್ತದೆ. ಆದರೆ ಇದೊಂದು ಆಗ್ಯದಲ್ಲ ಫಸ್ಟ್, ಇದು ಭಾಳ ಖುಷಿ ಆಗ್ಲತ್ತ. ಅಂದ್ರೆ ಯೂಟ್ಯೂಬ್ ಒಳಗೆ ಒಂದು ಏನೇ ಒಂದು ಸಣ್ಣದಾದರೂ ನನಗೆ ಅದು ಖುಷಿನ. ಸಬ್ಸ್ಕ್ರೈಬರ್ ಮೊನ್ನೆ 10,000 ಸಬ್ಸ್ಕ್ರೈಬರ್ ಅದ, ಅದು ಖುಷಿನ. ಒಂದು ಮಾನಿಟೇಷನ್, ಹಾಫ್ ಮಾನಿಟೇಷನ್ ಆದರೂ ಖುಷಿನ. ಆ ಖುಷಿನ ನಿಮ್ಮೊಂದಿಗೆ ಹಂಚ್ಕೊಳಕ್ಕೆ ಬರ್ತೀನಿ. ನಾ ಅದು ಯಾವತ್ತೂ ನಮಗೆ ಮತ್ತು ನಿಮ್ಮ ಮುಂದೆ ಹೇಳಾರ್ದು ಮತ್ತೆ ಮುಂದೆ ಹೇಳಿ ಅದಕ್ಕೋಸ್ಕರ ನಾ ಹೇಳಕ್ಕೆ ಬರ್ತೀನಿ ರೀ. ನನ್ನ ಯೂಟ್ಯೂಬ್ಗೆ ಚಾನಲ್ಗೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತೀರಿ, ಅವ್ರಿಗೆಲ್ಲ ತುಂಬ ಧನ್ಯವಾದಗಳನ್ನು ನಾನು ಮೊದಲು ಅದನ್ನು ಹೇಳ್ತೀನಿ ರೀ. ಯಾಕಂದ್ರೆ ಪ್ರತಿಯೊಬ್ಬರು ಕಮೆಂಟ್ ಮಾಡ್ತಿರಲ್ಲ, ಟೈಮ್ ತೊಗೊಂಡು ಕಮೆಂಟ್ ಮಾಡೋದು, ಟೈಮ್ ತೊಗೊಂಡು ಲೈಕ್ ಮಾಡೋದು, ಇದನ್ನು ಮಾಡ್ತಿರಲ್ಲ. ಮತ್ತು ಇಷ್ಟು ನಿಮ್ಮ ಟೈಮ್ ಒಳಗೆ ನಮಗೊಂದು ಸ್ವಲ್ಪ ಟೈಮ್ ಕೊಡ್ತಿರಲ್ಲ, ಅದಕ್ಕೋಸ್ಕರ ನಾನು ನಿಮ್ಗೆ ಧನ್ಯವಾದಗಳು ಹೇಳ್ತೀನಿ. ಮತ್ತು ಯಾರ್ಯಾರು ಯೂಟ್ಯೂಬ್ ಚಾನಲ್ ಮಾಡ್ತಿರ್ತಿರಲ್ಲ, ಮತ್ತು ನಿಮ್ದು ಏನರೇ ಪ್ರಾಬ್ಲಮ್ ಇದ್ರಂದ್ರೆ ನಮ್ಮ ಕಡೆ ಎಲ್ಲರೂ ಪ್ರಾಬ್ಲಮ್, ನಮ್ಮ ಕಡೆ ಮಂದಿ ಬಿಜಾಪುರ ಮಂದಿ, ಬಿಜಾಪುರ ಸೈಡ ಯಾರೇ ಹೆಣ್ಮಕ್ಳು ನಮ್ಮಂಥ ಗೃಹಿಣಿಯರು ಯೂಟ್ಯೂಬ್ ಚಾನಲ್ ಮಾಡಿದ್ರೆ ನಿಮ್ಮ ಯೂಟ್ಯೂಬ್ ಒಳಗೆ ಏನಾರೇ ಪ್ರಾಬ್ಲಮ್ ಇದ್ರೆ ಸರ್ ಕಾಂಟ್ಯಾಕ್ಟ್ ಮಾಡಿರಿ. ಇನ್ಸ್ಟಾಗ್ರಾಮ್ ಒಳಗೂ ಕನ್ನಡ ಕ್ರಿಯೇಟರ್ ಗೈಡ್ ಐತೆ ತಂದೈತಿ, ಅವ್ರಿಗೆ ಮೆಸೇಜ್ ಹಾಕ್ರಿ, ಅವ್ರ ನಂಬರ್ ಕೂಡ ಇದೆ, ಅವ್ರು ನಿಮ್ಗೆ ಸಪೋರ್ಟ್ ಮಾಡ್ತಾರೆ, ಹೋಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಮತ್ತು ಅವ್ರಿಗೂ ಅವ್ರು ಇನ್ನೊಂದು ಹೇಳ್ಬೇಕಂದ್ರೆ ಇದನ್ನು ಹೇಳ್ಬೇಕು ನಿಮ್ಗೆ, ಆಮೇಲೆ ನೀವು ಯಾಕೆ ಹೇಳಿಲ್ಲ ಅಂತ ಅನ್ಬಾರ್ದು. ಅವ್ರು ಫೀಸ್ ತೊಗೋತಾರೆ, ಯಾಕಂದ್ರೆ ಅವರ ಕೆಲಸ ಮಾಡೋದಕ್ಕೆ ಯಾರೂ ಏನು ಪುಕ್ಷಟೆ ಅಂದರೂ ಯಾರೂ ಮಾಡಿಕೊಡಂಗಿಲ್ಲ. ಅವರ ಕೆಲಸ ಮಾಡಿಕೊಡ್ತಾರಂದ್ರೆ ಅವರ ಒಂದು ಏನಾದರೂ ಎಕ್ಸ್ಪೆಕ್ಟೇಷನ್ ಇರ್ತದೆ, ಅವರು ಅಮೌಂಟ್ ಪೇ ಮಾಡಬೇಕಾಗ್ತದೆ. ಯಾಕಂದ್ರೆ ಅವರು ಹಿಂಗೆ ಯಾರಿಗಾಗ್ಲಿನೂ ಇದನ್ನಲ್ಲಿ ಎಲ್ಲರಿಗೂ ಹೆಲ್ಪ್ ಮಾಡ್ಕೋತ ಕೂತ್ರೆ ಭಾಳ ಮಂದಿ ಆಗಿಬಿಡ್ತದೆ. ಅದಕ್ಕೋಸ್ಕರ ಅವ್ರಿಗೆ ಒಂದು ಅಮೌಂಟ್ ಅಂದ್ರೆ ದೊಡ್ಡ ಮಟ್ಟಿಗೆ ಏನು 20,000 ರೂಪಾಯಿ, 10,000 ರೂಪಾಯಿ ಕೇಳ್ತಾರೆ, ಆ ರೀತಿ ಏನಲ್ಲ, ಸಣ್ಣ ಅಮೌಂಟ್ ಅಷ್ಟೇ ಕೇಳ್ತಾರೆ ಅವರು. ಅದನ್ನು ಪೇ ಮಾಡಿ ನಮ್ದು ಯೂಟ್ಯೂಬ್ ಒಳಗೆ ಏನೇ ಪ್ರಾಬ್ಲಮ್ ಇದ್ದರೂ ಕ್ಲಿಯರ್ ಮಾಡ್ಕೋಬೋದು ಆರಾಮ. ಯಾವುದೇ ರೀತಿ ಟೆನ್ಷನ್ ಇಲ್ಲರಿ. ನಿಮ್ಮ ಜಿಮೇಲ್ ಐಡಿ ಅವ್ರ ಕೈಯಾಗ ಕೊಟ್ಟು ಕೂತೀವಪ್ಪ, ಏನರೆ ಪ್ರಾಬ್ಲಮ್ ಆಕೈತೇನ ತನ್ನುವಂಗೆ ಏನೇನೂ ಇಲ್ಲ. ನೀವು ಯಾವುದೇ ರೀತಿ ಹೆದರ್ಲಕ್ಕೆ ಹೋಗ್ಬೇಡ್ರಿ. ಅವ್ರು ನಮ್ಮ ಕಡೆಯವ್ರು ಅದಾರು, ನಮ್ಮ ಕಡೆಯವ್ರು ಹೆಂಗಿರ್ತಾರೆ ಅನ್ನೋದು ನಮಗೆ ಗೊತ್ತು. ನಂದಂತೂ ಯಾವುದೇ ರೀತಿ ಪ್ರಾಬ್ಲಮ್ ಆಗಿಲ್ಲ, ಎಲ್ಲ ಸಾಲ್ವ್ ಮಾಡಿ ಕೊಟ್ಟು ಒಂದು ವಾರನಾಗ ನೋಡ್ದೆ ನನ್ಗೆ ಕಂಗ್ರ್ಯಾಚುಲೇಷನ್ ಅಂತ ಬಂದುಬಿಡ್ತು. ನಾ ಅವಾಗ ಭಾಳ ಖುಷಿ ಖುಷಿ ಪಟ್ಟು ಸರ್ thanks ಹೇಳಿದೆ. ಇನ್ನೂ ಇಲ್ಲರಿ, ನಿಮ್ದು ಐಡಿ ಇನ್ನೂ ಗ್ರೋ ಆಗ್ತದೆ, ನಿಮಗೆ ಫುಲ್ ಮಾನಿಟೇಷನು ಆಗ್ತದೆ, ಮತ್ತು ಡೈಲಿ ವಿಡಿಯೋಸ್ ಹಾಕ್ರಿ, ಹಿಂಗೆ ಹಾಕ್ರಿ, ಈ ಟೈಮಿಗೆ ಹಾಕ್ರಿ ಅಂತಂದು ಎಲ್ಲ ರೀತಿ ಸಜೆಷನ್ ಕೊಡ್ತಾರೆ ಅವ್ರು ನಮಗೆ ಸರ್. ಈ ಟೈಮಿಗೆ ಹಾಕ್ರಿ, ಯಾಕಂದ್ರೆ ಒಂದು ಸರಿ ಅವ್ರಿಗೆ ನಾವು ನಂಬಿದೀವಿ ಅಂದ್ರೆ ಅವ್ರಿಗೆ ನಾವು ನಂಬಿದೀವಿ ಅಂದ್ರೆ ನಮ್ಮನ್ನೂ ಅವ್ರು ನಂಬ್ತಾರೆ. ನಂಬಿ ಒಳ್ಳೆ ಒಳ್ಳೆ ರೀತಿ ರೂಲ್ಸ್ ಹೇಳ್ತಾರೆ, ಆಮೇಲೆ ಸಜೆಷನ್ ಕೊಡ್ತಾರೆ, ಈ ರೀತಿ ಮಾಡ್ತಾರೆ. ಇದನ್ನು ಹೇಳ್ತೀನಿ ನಾನು ಇಷ್ಟು. ಮತ್ತು ನಿಮ್ಗೆ ಹೇಳ್ಬೇಕಂದ್ರೆ ನನ್ನ ಲಾಗ್ಸು ನಾನು ಡೈಲಿ ಲಾಗ್ಸ್ ಹಾಕ್ತಾಯಿದ್ದೆ. ಈಗ ಇನ್ನು ಮುಂದೆ ಒಂದು ದಿವ್ಸ ಬಿಟ್ಟು ಒಂದು ದಿವ್ಸ ಲಾಗ್ಸ್ ಹಾಕ್ತೀನಿ, ಯಾಕಂದ್ರೆ ನನಗೆ ಟೈಮ್ ಇಲ್ಲ ಒಂದು ಸ್ವಲ್ಪ. ಅದಕ್ಕೋಸ್ಕರ ಸ್ವಲ್ಪ ನಾ ಸೂಟಿ ಬಂದದಲ್ಲ, ಸೂಟಿಗೆ ಅಂದ್ರೆ ನಾವು ಆ ಕಡೆ ಈ ಕಡೆ ಸೂಟಿಗೆ ಸುತ್ತಾಡೋರೆ. ನಮ್ಮ ಮಗಳ ಮಗ ಸೂಟಿಗೆ ಆ ಕಡೆ ಆ ಊರ ಈ ಊರ, ನನಗೆ ಭಾಳ ಅಂದ್ರೆ ನಮ್ಮ ಕಾಕು ಕಾಕಾಗಳು ಎಲ್ಲಾರ್ದು ಊರದ, ನಾನು ಎಲ್ಲ ಕಡೆ ಹೋಗಬೇಕು. ಅದಕ್ಕೋಸ್ಕರ ನನಗೆ ಟೈಮ್ ಇಲ್ಲಲ್ಲ. ಇದ್ದಿದ್ದ ಟೈಮ್ ಒಳಗೆ ವಿಡಿಯೋಸ್ ಮಾಡಿ ಒಂದು ದಿವ್ಸ ಬಿಟ್ಟು ಒಂದು ದಿವ್ಸ ಹಾಕ್ತೀನಿ. ನನ್ನ ವಿಡಿಯೋಸ್ ನೋಡಿ ಹಂಗೆ ಸಪೋರ್ಟ್ ಮಾಡೋದು ಬರೀ ಅಂತ ಹೇಳ್ತೀನಿ. ಇದೇ ರೀತಿ ಯೂಟ್ಯೂಬ್ ಒಳಗೆ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ ಇನ್ನು ಮುಂದೆ. ಯಾಕಂದ್ರೆ ಆಮೇಲೆ ಸ್ಕೂಲ್ ಅದು ಸ್ಟಾರ್ಟ್ ಆದವು ಅಂದ್ರೆ ರೀ ಇರ್ತದಲ್ಲ ನಂದು ಡೈಲಿ. ಮತ್ತು ಇನ್ನೊಂದು ಅಂದ್ರೆ ಈ ನನಗೆ ನಿಜ ಹೇಳ್ಬೇಕಂದ್ರೆ ಯಾವ ಥರ ವಿಡಿಯೋಸ್ ಮಾಡಲಿ, ಡೈಲಿ ಏನು ಹಾಕಲಿ ಅಂತ ಅನ್ನೋದು ಇದ ಒಂದು ಕನ್ಫ್ಯೂಸ್ ಆಗ್ಲಾಗ್ತದೆ. ಇದೇ ಕನ್ಫ್ಯೂಸ್ ಆಗಿ ಫುಲ್ ಯಪ್ಪ ಯಾವ್ದು ಹಾಕೋದು ಏನು ಬಿಡೋದು ಅಂದ್ರೆ. ಮತ್ತು ನಾವು ಈಗ ಇನ್ನೊಂದು ಏನು ಗೊತ್ತೈತೇನು ರೀ, ವಿಡಿಯೋಸ್ ಹಾಕೋದು ಬೇಡ ಬೇಡ ಬಿಟ್ಬಿಟ್ಟು ತಿಳ್ಕೊ, ಒಂದು ವಾರಕ್ಕೆ ಒಂದು ಆಯಿತು, ತಿಂಗ್ಳಿಗೆ ಒಂದು ಹಾಕ್ರೆ ಆಯ್ತಳ ಅಂತಂದು ಬಿಟ್ಬಿಟ್ಟು ಅಂದ್ರೆ ವಾಚ್ ಅವರ್ ಕಂಪ್ಲೀಟ್ ಆಗಂಗಿಲ್ಲ. ಅದು ಒಂದು ನಮಗೆ ಪ್ರಾಬ್ಲಮ್ ಇಲ್ಲ, ವಾಚ್ ಅವರ್ ಕಂಪ್ಲೀಟ್ ಆಗಂಗಿಲ್ಲ, ಅದು ಒಂದು ದೊಡ್ಡ ಪ್ರಾಬ್ಲಮ್. ವ್ಯೂಸು ಆಗಲ್ಲ, ವಾಚ್ ಅವರ್ ಕಂಪ್ಲೀಟು ಆಗಲ್ಲ, ಸಬ್ಸ್ಕ್ರೈಬರು ಬರಲ್ಲ, ಹಿಂಗಾಗ್ಬಿಡ್ತದೆ. ನಾವು ಅವನ ವಿಡಿಯೋಸ್ ಹಾಕ್ತಾನೇ ಇರಬೇಕು, ಆ್ಯಕ್ಟಿವ್ ಇರಬೇಕು ಯೂಟ್ಯೂಬ್ ಒಳಗೆ. ಆ್ಯಕ್ಟಿವ್ ಇದ್ರೇ ಮತ್ತು ಅದಕ್ಕೆ ಹೆಂಗೆ ನಮ್ಗೆ ಇದನ್ನು ಮಾಡ್ತೀವಿ, ನಮಗೆ ಪ್ರತಿಫಲ ಸಿಕ್ಕ ಸಿಗ್ತೈತಿ. ನಂದು ಅದ್ರಾಗಂತೂ ನನ್ನ ಶಾರ್ಟ್ ವೀಡಿಯೋಸ್ಗಳು ಓಡಿ ಸಬ್ಸ್ಕ್ರೈಬರು ಭಾಳ ಆದರು, ಹೀಗಾಗಿ ಸಪೋರ್ಟ್ ಭಾಳ ಆಯ್ತು ನನಗೆ. ನನಗೆ ಅದೇ ಸಪೋರ್ಟ್ ಮಾಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು ಅಂತ ಹೇಳ್ತೀನಿ. ನನ್ನ ಮಗಳು ಬಂದ್ಲು ನೋಡು. ಏನಾಯ್ತು ಪುನಃ?
ಹಾಂ, ಸನಾ ಕೇಳು, ಸನಾ ಕೊಡತ್ತೆ ಸೊಕಾಶ್ಲು. ಹಾಂ, ಆಕಿಗೆ ಏನ್ರ ತಿಲ್ಲಕ್ ಬೇಕಾಗಿ ಆಕಿನಾವ ತೊಗೊಂಡು ಒಂದು ಲಾಗ್ಗಳು ನಾ ಮಾಡ್ಬೋದು ಕರ್ನ ಆರಾಮ. ಆಕಿ ಆಕಿ ಫುಲ್ ನಾ ಲಾಗ್ ಮಾಡ್ಲಾಕತ್ತೀನಿ ಅಂದ್ರೆ ಆಕಿ ನನಗಿಂತಲೂ ಹೆಚ್ಚು ಆಕಿನ ಮಾತಾಡ್ತಾಳೆ. ಅದ್ರ ಸಲುವಾಗಿ ಸುಮ್ಮನೆ ತಮಾಷೆಗಂದೆ. ನನ್ನ ಮಗಳು ಭಾಳ ಶಾಣೆ ಅದಾಳ್ರಿ, ನನಗೆ ಅದೊಂದು ಹೆಮ್ಮೆ ಅದ. ಆಕಿ ಈ ಕಡೆ ಅಭ್ಯಾಸ ಮಾಡ್ತಾಳೆ, ಈ ಕಡೆ ನನ್ನ ಜೊತೆ ವಿಡಿಯೋಸ್ ಮಾಡ್ತಾಳೆ, ಅದು ನನಗೆ ಭಾಳ ಖುಷಿ ಅದ. ಇಷ್ಟ ಅದ ರೀ ನಿಮ್ಗೆ ಇನ್ಫಾರ್ಮೇಷನ್. ನಂದು ಯೂಟ್ಯೂಬ್ದ ಮಾನಿಟೇಷನ್ ಹೆಂಗಾಯಿತು, ಆಮೇಲೆ ಅದು ಕಾರಣ ಯಾರು, ಅವ್ರ ಬಗ್ಗೆ ಎಲ್ಲ ಹೇಳಿದ್ದೀನಿ. ಯೂಟ್ಯೂಬ್ ಮಾನಿಟೇಷನ್ ಹೆಂಗಾಯಿತು ಅದ್ರ ಬದಲು ಹೇಳಿದ್ದೀನಿ. ನೀವು ನಿಮ್ಗೆ ಏನರೇ ಪ್ರಾಬ್ಲಮ್ ಇದ್ರಂದ್ರೆ, ಏನರೇ ಪ್ರಾಬ್ಲಮ್ ಇತ್ತಂದ್ರೆ, ಯೂಟ್ಯೂಬ್ ಒಳಗೆ ಏನರೇ ಪ್ರಾಬ್ಲಮ್ ಇತ್ತಂದ್ರೆ ಅವ್ರಿಗೆ ಹೋಗಿ ನೀವು, ಅವ್ರು ನಿಮಗೆ ಖಂಡಿತ ಹೆಲ್ಪ್ ಮಾಡ್ತಾರೆ. ಎಲ್ಲ ರೀತಿ ಮತ್ತು ಮಾನಿಟೇಷನ್ ಆಗ್ಲಕ್ಕೂ ಸಹಾಯ ಮಾಡ್ತಾರೆ ನಿಮಗೆ. ಯೂಟ್ಯೂಬ್ ಮಾನಿಟೇಷನ್ ಆಗ್ಲಕ್ಕೂ ಹೆಲ್ಪ್ ಮಾಡ್ತಾರೆ ಮತ್ತು ಸಬ್ಸ್ಕ್ರೈಬರ್ ಬರ್ಲಾಕು ಹೆಲ್ಪ್ ಮಾಡ್ತಾರೆ. ಅವ್ರು ಯಾವ ರೀತಿ ಮಾಡಬೇಕು ಅನ್ನೋದು ಅವ್ರು ನಿಮಗೆಲ್ಲ ಹೇಳ್ತಾರೆ. ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಯೂಟ್ಯೂಬ್ ಒಳಗೆ ಎಫರ್ಟ್ಸ್ ಹಾಕ್ರನ ಅಂದ್ರೆ ಅದ್ರೊಳಗೆ ಕಷ್ಟಪಟ್ರನ ಪ್ರತಿಫಲ ಸಿಗ್ತೈತಿ ಇದನ್ನೊಂದು ಹೇಳ್ತೀನಿ. ಎಲ್ಲರೂ ಯೂಟ್ಯೂಬ್ ಚಾನಲ್ ಮಾಡೀರಿ ಅಂದ್ರೆ ಅದಕ್ಕೊಂದು ಏನರೇ ತಕ್ಕಂಗೆ ವಿಡಿಯೋಸ್ ಹಾಕ್ತಾಯಿರಿ. ವಿಡಿಯೋಸ್ ಮಾತ್ರ ಹಾಕೋದು ಮಿಸ್ ಮಾಡಬೇಡ್ರಿ, ಇಷ್ಟು ಹೇಳ್ತೀನಿ. <laughs> ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾಯಿದ್ರೆ ಕಮೆಂಟ್ ಮಾಡಿರಿ, ಮತ್ತು ಮರಿಲಾರ್ದ ಅದನ್ನ ಮಾತ್ರ ಮರಿಲಾಕ ಹೋಗ್ಬೇಡ್ರಿ. ನನ್ನ ವಿಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಮರಿಲಾರ್ದೆ. ಇಷ್ಟು ಹೇಳ್ತೀನಿ. ಇಂಕ ತನಕ ನನ್ನ ವಿಡಿಯೋ ನೋಡಿದ್ದು ನಿಮಗೆಲ್ಲರಿಗೂ <laughs> ಧನ್ಯವಾದಗಳು. Thank you so much.